ಕ್ಲೇ ಬ್ಲಾಕ್ ಅಂತ ಹೇಳ್ತೀವಿ ಇದನ್ನ, ಮಣ್ಣಿಂದು. ಇದು ಕೇರಳ ಲಾರಿ ಬ್ರೇಕರ್ ಟೆಕ್ನಾಲಜಿ ಅಂತ ಹೇಳಿ ಆ ಟೆಕ್ನಾಲಜಿಯಲ್ಲಿ ಕಟ್ಟಿದ ಮನೆ.
ಬೇಸಿಗೆ ಹೊರಗಡೆ ಇತ್ತು ಅಂದ್ರೆ ಒಳಗಡೆ ಟೆಂಪ್ರೇಚರ್ ಡೌನ್ ಇರುತ್ತೆ, ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಇತ್ತು ಅಂದ್ರೆ ಬೆಚ್ಚಗಿರುತ್ತೆ.
ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ, ಯಾವುದು ಪೇಂಟ್ ಮಾಡಿದ್ದಲ್ಲ, ಪ್ಲಾಸ್ಟಿಂಗ್ ಇಲ್ಲ ಇದಕ್ಕೆ. ಮಲೆನಾಡಿನ ಕಲ್ಪನೆ ಇದೆ ನಮ್ಗೆ, ಈ ವಾತಾವರಣಕ್ಕೆ ಈ ನಮ್ಮ ಮನೆ ಚಂದ ಕಾಣುತ್ತೆ ಅಂತ ಒಂದು ಇದು.
ನಿಮ್ಗೆ ಇದನ್ನ 100 years ನಾವು ಗ್ಯಾರಂಟಿ ಕೊಡ್ತೀವಿ ಮನೆಗೆ ಅಂತ ಅವರಂದ್ರು. ಇದು 30-40.
ಖರ್ಚು ಎಷ್ಟು?
35 ಲಕ್ಷ. ಎಲ್ಲಿ ಸ್ವಿಚ್ ಬರಬೇಕು, ಎಲ್ಲಿ ಲೈಟ್ ಇರಬೇಕು ಅಂತ ಮೊದಲೇ ನೀವು ಡಿಸೈಡ್ ಮಾಡಬೇಕು. ಇದು ಸ್ವಲ್ಪ ವಿಶೇಷ, ಇದಕ್ಕೂ ಎಲ್ಲೂ ಸಪೋರ್ಟಿಂಗ್ ಇಲ್ಲ ನೋಡಿ. ಮೆಟ್ಲಿಗೆ ಎಲ್ಲಿದೆ ಸಪೋರ್ಟ್? ನಮ್ಮ ಮನೆ ಹೈಲೈಟ್ ಇದು. ಇದು ಹಳೆಯ ಬಸ್ ಸ್ಟ್ಯಾಂಡ್ ಥರ. ಯಾಕಂದ್ರೆ ನಾನು ಕುಡಿಯೋದು ಮತ್ತು ಅಡುಗೆಗೆ ಎಲ್ಲ ಮಳೆ ನೀರನ್ನೇ ಬಳಸೋದು, ಬೇರೆ ನೀರು ಬಳಸಲ್ಲ.
ನಿಮ್ಮ ಮನೆ ಭಾಳ ವಿಶೇಷವಾಗಿದೆ.
ಮನೇನ ನೋಡಿ ಬನ್ನಿ.
ಹ್ಞೂ, ನಮಸ್ಕಾರ ಅಮ್ಮ.
ಇವನೇ ನನ್ನ ಮೂರನೇ ಕಿವಿ.
ನಮಸ್ತೆ ಅಮ್ಮ.
ನಮಸ್ತೆ, ಚೆನ್ನಾಗಿದ್ದೀವಿ.
ಹೇಗಿದ್ದೀರಿ? ಹೇಗಿದ್ದೀರಿ ನಿರಂಜನ್?
ಆರಾಮ?
ಹಾಂ, ಆರಾಮಿದ್ದೀನಿ. ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ನೈಸ್, ಓಕೆ, Thanks.
ಬನ್ನಿ ಕೂತ್ಕೊಳ್ಳಿ.
ನಮ್ಮ ತಾಯಿ.
ಅಮ್ಮ ನಮಸ್ತೆ ಅಮ್ಮ. ಓಕೆ, ಏನು ವಿಶೇಷವಾಗಿದೆಯಲ್ಲ?
ಮನೆ ಇದು ಕ್ಲೇ ಬ್ಲಾಕ್ ಅಂತ ಹೇಳ್ತೀವಿ ಇದನ್ನ, ಮಣ್ಣಿಂದು.
ಹಾಂ ಹಾಂ
ಇದು ನಮ್ಮ ಕುಂದಾಪುರದಿಂದ ತರಿಸಿ ನಾನು.
ಹ್ಞೂ
ಕುಂದಾಪುರದಲ್ಲಿ ನಮ್ಮ ಭೂಮಿ ಅಂತ ಇದೆ, ಆ ಫೌಂಡೇಶನ್ ಅಂತ ಅವ್ರ ಕಡೆಯಿಂದ ತರಿಸಿದ್ದು.
ಹ್ಞೂ ಬೆಂಗಳೂರು ಸಿಗಲ್ಲ.
ಬೆಂಗಳೂರಲ್ಲಿ ಸಿಗುತ್ತೆ, ಬಟ್ ಇಷ್ಟು ಥಿಕ್ನೆಸ್ ಇರಲ್ಲ.
ಓಹ್, ಈ ಕ್ವಾಲಿಟಿ ಇರಲ್ಲ.
ಕ್ವಾಲಿಟಿ ಸಿಗಲ್ಲ.
ಹ್ಞೂ,
ಇದು ಹಾಲೋ ಬ್ಲಾಕ್.
Hello block, okay. ಹ್ಞೂ
ಇದು ಕೇರಳ ಲಾರಿ ಬ್ರೇಕರ್ ಟೆಕ್ನಾಲಜಿ ಅಂತೇಳಿ, ಲಾರಿ ಬೇಕರ್ ಟೆಕ್ನಾಲಜಿ ಅಂತೇಳಿ ಆ ಟೆಕ್ನಾಲಜಿಯಲ್ಲಿ ಕಟ್ಟಿದ ಮನೆ. ಈ ಸ್ಲ್ಯಾಬ್ ಗೀಬೆಲ್ಲ ಹೇಗೆ ಹಾಕ್ತಾರೆ, ಇದಕ್ಕೂ ಹಂಚಿಟ್ಟು ಸ್ಲ್ಯಾಬ್ ಹಾಕ್ತಾರೆ, ನಮ್ಮ ಇದ್ರ ಪ್ರಕಾರ ಹಾಕಲ್ಲ.
ಹಾಲೋ ಮಾಡ್ತಾರೆ, ಒಂದು ಸೀದಾ ಇಡ್ತಾರೆ, ಒಂದು ಉಲ್ಟಾ ಇಡ್ತಾರೆ ಹೆಂಚನ್ನ.
ಹಾಂ
ಅವಾಗ ಅದು ಹೆಂಚು ಹೀಗೆ ಉಪ್ಪು ತಗ್ಗು ಇರೋದ್ರಿಂದ ಮತ್ತೆ ಉಲ್ಟಾ ಇಟ್ಟಾಗ ಹಾಲೋ ಉಂಟಾಗುತ್ತೆ, ಗ್ಯಾಪ್ ಉಂಟಾಗುತ್ತೆ.
ಹಾಂ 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 ಹಾಂ, ಗ್ಯಾಪ್ ಉಂಟಾಗುತ್ತೆ. ಈಗ ಉದಾಹರಣೆಗೆ
ಒಂದೊಂದು ಹಂಚಿಗೂ ಒಂದೊಂದು ಬ್ಲಾಕ್ ಥರ ಫುಲ್ ಕಬ್ಬಿಣದ ರಾಡನ್ನು ಹಾಕ್ಬಿಟ್ಟು ಅದು ಯಾವ ಸೈಜ್ ಬರುತ್ತಲ್ಲ ಹಂಚು, ಅಲ್ಲೆಲ್ಲ ಕಡೆ ಕಬ್ಬಿಣದ ರಾಡನ್ನು ಹಾಕಿದ್ದಾರೆ. ಎಲ್ಲ ಆ ಬ್ಲಾಕ್ಸ್ ಒಳಗೆ ಈ ಹಂಚನ್ನು ಉಲ್ಟಾ ಸೀದಾ ಉಲ್ಟಾ ಸೀದಾ ಇಡ್ತಾ ಹೋಗ್ತಾರೆ. ಆಮೇಲೆ ಅದರ ಮೇಲೆ 6 inches
cement concrete
concrete bedding ಹಾಕ್ತಾರೆ ಅವರು.
ಓಕೆ,
ಅದರಿಂದ ಏನಾಗುತ್ತೆ, ಈಗ ನಾನು ಆ್ಯಕ್ಚುಲಿ ಇದಕ್ಕೆ ಒಂಚೂರು ಗಾರೆ ಮಾಡಿಸಿದ್ದೀನಿ ಅಷ್ಟೇ. ಗಾರೆ ಮಾಡಿಸದೇ ಇದ್ದರೆ ಇದು ಸೀದಾ ಸೀದಾ ಹಂಚೆ ಕಾಣಿಸುತ್ತೆ, ಅದರಿಂದ ಹಂಚೆ ಕಾಣುತ್ತೆ.
ಅದೇ ಯಾಕೆ ನೀವು ಇಟ್ಟಿರುವಂಥ ಹೆಂಚೆ ಕಾಣುತ್ತೆ. ಹ್ಞೂ
ನಾನು ನೋಡೋಕ್ಕೆ ಸ್ವಲ್ಪ ನೀಟಾಗಿರಲಿ ಅಂತ ಗಾರೆ ಹಾಕ್ಸಿದ್ದೀನಿ ಅಷ್ಟೇ. ಒಂದು ಅರ್ಧ ಇಂಚು 1 ಇಂಚು ಅಷ್ಟೇ ಗಾರೆ ಹಾಕಿರೋದು.
ಹ್ಞೂ ಓಕೆ,
ಅದು ಇದು ಎರಡೂ ಹಾಲೋ ಇರೋದ್ರಿಂದ ಹೊರಗಡೆ ಇದೆಯಲ್ಲ, ಹೊರಗಡೆಯ ಟೆಂಪ್ರೇಚರ್ಗಿಂತ ಒಳಗಡೆ ಒಂದು 2-3 ಡಿಗ್ರಿಯಷ್ಟು ಬೇಸಿಗೆ ಹೊರಗಡೆ ಇತ್ತು ಅಂದರೆ ಒಳಗಡೆ ಟೆಂಪ್ರೇಚರ್ ಡೌನ್ ಇರುತ್ತೆ.
ಹ್ಞೂ ಓಹೋ,
ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಇತ್ತು ಅಂದರೆ ಒಳಗಡೆ ಟೆಂಪ್ರೇಚರು ಜಾಸ್ತಿ ಇರುತ್ತೆ, ಜಾಸ್ತಿ ಬೆಚ್ಚಗಿರುತ್ತೆ.
ಬೆಚ್ಚಗಿರುತ್ತೆ
ಅಂದರೆ ಒಂಥರ ಏರ್ ಕಂಡೀಷನ್ ಥರ ಕೆಲಸ ಮಾಡುತ್ತೆ ಈ ಬ್ಲಾಕ್ಸು.
ಇವು.
ಈ ಬ್ಲಾಕ್ಸ್ ನಿಮಗೆ ಅಲ್ಲಿ ಕಾಣಿಸುತ್ತೆ ನೋಡಿ, ಅಲ್ಲಿ ನಾವು ಅದನ್ನು ಸುಮ್ಮನೆ ಕ್ಲೋಸ್ ಮಾಡಿದ್ದೀವಿ.
ಹಾಂ
ಯಾಕೆಂದರೆ ದೇವ್ರ ಮನೆಗೆ ಒಂದು ಅಡ್ಡ ಗೋಡೆ ಬಂತು ಅಲ್ಲಿ, ಅದನ್ನು ಮುಚ್ಚಿಟ್ಟಿದ್ದೀವಿ ಅಷ್ಟೇ.
ಓಕೆ.
ಅದು 6 ಮನೆ ಇದೆ ಒಂದು, ಅಲ್ಲೂ ನಿಮ್ಗೆ ಕಾಣಿಸುತ್ತೆ ನೋಡಿ ನೀಟಾಗಿ, ನಮ್ಮ ಅಲ್ಲಿ ಕರೆಕ್ಟಾಗಿ 6 ಕಾಣಿಸ್ತಾ ಇದೆ ನಿಮಗೆ.
ಹಾಂ ಹಾಂ ಹಾಂ
ಆ ಥರ ಅಡ್ಡ ಬಂದಿರೋ ಕಡೆ ಎಲ್ಲ ಕ್ಲೋಸ್ ಮಾಡಿದ್ದಷ್ಟೇ.
ಓಕೆ.
ಇದು ಪಿಲ್ಲರ್ ಇಲ್ಲ, ಇದೇ ಪಿಲ್ಲರ್
ಇದಕ್ಕೆ ಇದೇ ಪಿಲ್ಲರ್ ಥರ ಆ್ಯಕ್ಟ್ ಮಾಡುತ್ತೆ ಮನೆಗೆ.
ಯಾವ ಇದು
ಇದು.
ಹಾಂ, ಇದನ್ನೇ
ಹಾಂ, ಅದೇ ಪಿಲ್ಲರ್ ಥರ ಆ್ಯಕ್ಟ್ ಮಾಡಿ ಭಾಳ ಸ್ಟ್ರೆಂತ್
ಆದರೆ ಇದರ ಸ್ಟ್ರೆಂತ್ ಅಂತಾರೆ.
ಸ್ಟ್ರೆಂತ್ ಇರುತ್ತೆ. ಆಮೇಲೆ ಇದಕ್ಕೆ ಈಗ ನೋಡಿ ನಿಮ್ಗೆ ಅನ್ನಿಸ್ಬೋದು, ಇಲ್ಲಿ ಮೇಲ್ಗಡೆ ಇದಕ್ಕೇನು ಸಪೋರ್ಟ್ ಇಲ್ಲ, ಇದಕ್ಕೆ ಈಗ ಸಪೋರ್ಟ್ ಬೇಕಲ್ವಾ.
ಹಾಂ
ಈಗ ಈ ಬ್ಲಾಕಿಂದ ಈ ಬ್ಲಾಕ್ವರೆಗೆ ಕರೆಕ್ಟ್ ಒಳಗಡೆ 6 ಹೋಲ್ಸಿಗೂ ಒಂದೊಂದು ಕಬ್ಬಿಣದ ಕಂಬಿಯನ್ನು ಹಾಕಿ ಸ್ಟ್ರೇಟಾಗಿ ಒಂದ್ರ ಮೇಲೆ ಒಂದು ನಿಲ್ಲಿಸಿ ಕಾಂಕ್ರೀಟ್ ಎಲ್ಲ ತುಂಬಿ ಅದಕ್ಕೆ ಅದನ್ನು ಸ್ಟ್ರೆಂತ್ ಕೊಟ್ಟಿದ್ದಾರೆ.
ಹಾಂ ರಾಡ್. ಹಾಂ ಹ್ಞೂ ಹ್ಞೂ
ಈಗ ಇಲ್ಲಿ ಕೆಳಗಡೆ ಗ್ಯಾಪ್ ಅಲ್ವಾ, ಆ ಮೇಲ್ಗಡೆ ಗೋಡೆಯ ಸ್ಟ್ರೆಂತನ್ನು ಅದು ತಗೋಬೇಕಲ್ಲ, ಆ ಕಬ್ಬಿಣದ ರಾಡು ತಗೊಂಡಿರುತ್ತೆ.
ಆ ಕಬ್ಬಿಣ ರಾಡ್ಗಳು ತೊಗೊಂಡು.
ಎಲ್ಲಿ ನೆಸೆಸಿಟಿ ಇದೆ ಅಲ್ಲಿ ಇಲ್ಲಿ ಆ ಥರ ನಮ್ಮ ಬಾಗಿಲು ಎಲ್ಲಿ ಬರುತ್ತೆ ಅಲ್ಲಿ ಆ ಥರ ಇದು ಬಂದಲ್ಲಿ ಮಾತ್ರ ಅದನ್ನು ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ Great, very nice.
ಇನ್ನೆಲ್ಲ ಕಡೆ ಆ ಥರನೇ ಓಪನ್ನೇ ಇರುತ್ತೆ. ಬಂದಿರೋ ಓಪನ್ ಹಿಂಗೆ ಸೈಡ್ ಕಂಡಿರೋ ಕಡೆ ಮಾತ್ರ ಕ್ಲೋಸ್ ಮಾಡಿಸಿದ್ದೀವಿ ನಾವು.
Okay, but ಯಾಕೆ ಸರ್ ಈ ಥರ ಮನೆ ಯಾಕೆ ಡಿಸೈನ್ ಮಾಡಿದ್ದೀವಿ? ಉದಾಹರಣೆಗೆ ಭಾಳ ಜನ ರೆಗ್ಯುಲರ್ ಮನೆ RCC, ಈ 2 BHK 3 BHK flat ಇತ್ಯಾದಿ ಮಾಡ್ತಾರೆ. ವೈ ಈ ಥರದ್ದು ಯಾಕೆ?
ಅಲ್ಲ, ಇದು ಒಂದು ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ, ಪರಿಸರಕ್ಕೆ ಭಾಳ ಇದಿರುವಂಥದ್ದು.
ಹ್ಞೂ
ಈಗ ಮಣ್ಣು, ಆಮೇಲೆ ಸ್ವಲ್ಪ ಖರ್ಚು ಕಡಿಮೆ. ಇದಕ್ಕೆ ಪೇಂಟಿಂಗ್ ಬೇಡ, ಇವು ಯಾವುದು ಪೇಂಟ್ ಮಾಡಿದ್ದಲ್ಲ, ಪ್ಲಾಸ್ಟಿಂಗ್ ಇಲ್ಲ ಇದಕ್ಕೆ.
ಸೊ ಅದು ಹಾಲು, ಇದು ಡೈನಿಂಗ್ ಸೆಟಪ್.
ಹಾಂ, ಇದೊಂದು ಇದು ಓಪನ್ ಕಿಚನ್ನು.
ಓಕೆ, ಸೇಮ್ ನಿಮ್ಮ ಉತ್ತರ ಕನ್ನಡದ ಮಲೆನಾಡು ಮನೆನೇ.
ಹ್ಞೂ, ಹೌದು ಹೌದು, ಮಲೆನಾಡು ಮನೆ ಅಲ್ಲ, ಮಲೆನಾಡಿನ ಕಲ್ಪನೆ ಇದೆ ನಮಗೆ. ಈ ವಾತಾವರಣಕ್ಕೆ ಈ ನಮ್ಮನೆ ಮನೆ ಚಂದ ಕಾಣುತ್ತೆ ಅಂತ ಒಂದು ಇದು ಅಷ್ಟೆ.
ಕರೆಕ್ಟ್. ಎಷ್ಟು ವರ್ಷ ಆಯ್ತು ಈ ಮನೆ ಕಟ್ಟಿ?
ಅದೇ 2017ಕ್ಕೆ ಪ್ರವೇಶ.
ಓಹೋ, 7-8 ವರ್ಷ ಆಯಿತು.
ಹಾಂ,
ಬಟ್ ಇವು ಡ್ಯೂರಬಲ್ಲ ಮನೆಗಳು?
ಹಾಂ, Durable, ಓ ಎಸ್,
ಈ ಮನೆ ಡ್ಯೂರಬಲ್ಲ? ಈಗ RCC ಮನೆ ಕಟ್ಟಿದ್ರೆ ಒಂದು 30 ವರ್ಷ
100 ಇಯರ್ಸ್ ಅವರು ನಮಗೆ ಕೊಟ್ಟಿದ್ರು. ಇದರ ಲೈಫ್ ಎಷ್ಟು ಅಂತ ನಾವು ಕೇಳಿದ್ವಿ. ಇದನ್ನ ನಾವು ಬಳಸಿ ಮನೆ ಕಟ್ಟಿದ್ರೆ ಈ ಮನೆ ಎಷ್ಟು ವರ್ಷ ಬದುಕುತ್ತೆ ಅಂತ.
ಇದು ಆಯುಸ್ ಎಷ್ಟು?
ಈಗ ಒಂದಷ್ಟು ವರ್ಷ ಆದಮೇಲೆ ಮನೆಗಳು ಶಿಥಿಲ ಆಗ್ತಾ ಹೋಗ್ತಾವಲ್ಲ, ಅವರು ನಿಮ್ಗೆ ಇದನ್ನು 100 ಇಯರ್ಸ್ ನಾವು ಗ್ಯಾರಂಟಿ ಕೊಡ್ತೀವಿ ಮನೆಗೆ ಅಂತ ಅವರಂದ್ರು.
ಹಾಂ,
<laughs> ಅಂದ್ರೆ
100 ಇಯರ್ಸ್ ಮನೆಗಳಿದ್ದಾವೆ, ಮತ್ತು ಕೇರಳದಲ್ಲಿದ್ದಾವೆ, ದಕ್ಷಿಣ ಕನ್ನಡದಲ್ಲಿದ್ದಾವೆ.
ಇದೇ ಪ್ಯಾಟರ್ನ್.
ಇದೇ ಪ್ಯಾಟರ್ನ್, ಇದೇ ಈ ಮಟೀರಿಯಲ್ಲೇ ಯೂಸ್ ಮಾಡಿರೋವಂಥದ್ದು.
ಇದೇ ಪ್ಯಾಟರ್ನ್, ಇದೇ ಪ್ಯಾಟರ್ನ್ ಮಾಡಿದ್ರು.
Great sir, very nice.
ಎಷ್ಟು ಸ್ಕ್ವೇರ್ ಫೀಟ್ ಮನೆ ಅಂದರೆ ಎಷ್ಟು ಚದರ ಕಟ್ತಿದ್ರು?
ಸ್ಕ್ವೇರ್ ಫೀಟ್ ಮನೆ ಎಷ್ಟು?
ಇದು 30-40, 30-40.
30-40 ಫೀಟ್. ಖರ್ಚು ಎಷ್ಟು ಅಂದರೆ?
35 ಲಕ್ಷ
ಸೊ ಇದು RCC ಆಗಿರೋದು ಜಾಸ್ತಿ ಆಗಿರೋದು.
ಜಾಸ್ತಿ ಆಗ್ತದೆ.
ಮೇಂಟೆನೆನ್ಸ್, ಈಸಿ ಮೇಂಟೆನೆನ್ಸ್ ಇದು. ಯಾಕೆ ಅಂತಂದರೆ ಇದಕ್ಕೆ ಪೇಂಟಿಂಗ್ಸ್ ಇಲ್ಲದೆ ಇರೋದ್ರಿಂದ ಕನ್ಸ್ಟ್ರಕ್ಷನ್ ಮಾಡೋ ಟೈಮಲ್ಲಿ ನಮಗೆ ಒಂದು ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸ್ಬೋದು. ಆದರೆ ಆಮೇಲೆ ಪೇಂಟ್ ಮಾಡ್ತಾ ಇರ್ಬೇಕನ್ನೋದೇನಿಲ್ಲ. ನೀವು ಎಲ್ಲೇ ಏನೇ ಗಲೀಜಾದ್ರೂ ಸುಮ್ಮನೆ ಸೋಪ್ ನೀರಿಂದ ಒರೆಸ್ಬಿಟ್ರೆ ಹೋಗ್ಬಿಡುತ್ತೆ.
ತೊಳೆದು ಬಿಡ್ಬೋದು.
ಸೊ ನೀರು ಬಿದ್ದರೆ ಏನು ಹೋಗಲ್ಲ, ಇದು ಮಣ್ಣಿನ ಇಟ್ಟಿಗೆ ಏನ್ಬಿಟ್ಟು ಹೋಗಲ್ಲ,
ಇಲ್ಲ ಇಲ್ಲ ಇಲ್ಲ, ಕರಗಲ್ಲ ಇದು.
ಕರಗಲ್ಲ.
ಕರಗಲ್ಲ.
ಇದು ಹೆಂಚನ್ನು ಮಾಡ್ತಾರಲ್ಲ, ಅದೇ ಥರ ಸಿಸ್ಟಮಲ್ಲೇ ಬ್ಲಾಕ್ಸನ್ನು ಮಾಡ್ತಾರೆ.
ಓಕೆ,
ಅದನ್ನು ಹೇಗೆ ಸುಟ್ಟು ಮಾಡಿರ್ತಾರಲ್ಲ, ಇದನ್ನು ಅದೇ ಥರ ಮಾಡಿರ್ತಾರೆ.
ಸೊ ಅದನ್ನು ಕುಂದಾಪುರ ತರಿಸಿದ್ರಿ
ಅಲ್ಲಿಂದನೇ ತರಿಸಿರೋದು.
ಕುಂದಾಪುರದಿಂದ ತರಿಸಿದ್ರು.
ಈಗಲೂ ಸಿಗ್ತದೆ ಬಹುಶಃ ತಗೊಳ್ಳೋದು.
ಈಗಲೂ ಸಿಗುತ್ತೆ, ಇಲ್ಲೂ
ಭೂಮಿ ಫೌಂಡೇಶನ್, ಭೂಮಿ ಅಂತ,
ನಮ್ಮ ಭೂಮಿ ಅಂತ.
ಭೂಮಿ, ನಮ್ಮ ಭೂಮಿ ಫೌಂಡೇಶನ್ ಅಂತ
ಓಕೆ, ರೈಟ್,
ಅವ್ರ ರೆಪ್ರೆಸೆಂಟೇಟಿವ್ ಎಲ್ಲ ಇದ್ದಾರೆ ಇಲ್ಲಿ.
ಓಕೆ,
ಒಬ್ಬರು ನಾಗರಾಜ್ ಅಂತೇಳಿ, ನಾಗರಾಜ್ ಶೆಟ್ಟಿ,
ನಾಗರಾಜ್ ಕೋಲ್ಕೆರೆ ಅಂತೇಳಿ ಕುಂದಾಪುರದವರವರು.
ತರಿಸ್ಕೊಡ್ತಾರೆ.
ಅವ್ರ ಎಕ್ಸ್ಪರ್ಟ್. ಅವ್ರು ಇದು ಇದು ಈ ಮನೆ ಕಟ್ಟೋದ್ರೊಳಗೆ ಎಕ್ಸ್ಪರ್ಟ್.
ಅವರು ಇದರಲ್ಲಿ ಆಮೇಲೆ ಈ ಮನೆ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಕೆಲವು ಕೆಲಸದವ್ರನ್ನ ಟ್ರೈನ್ ಮಾಡ್ಕೋಬೇಕಾಗತ್ತೆ.
ಓಹೋ,
ಯಾಕೆಂದ್ರೆ ಎಲ್ರಿಗೂ ಈ ಥರ ಮನೆ ಕಟ್ಟಕ್ಕೆ ಬರಲ್ಲ, ಗಾರೆ ಕೆಲಸ ಮಾಡೋರಿಗೆಲ್ಲ ಬರಲ್ಲ ಇದು.
thanks ಮಾ. ವಿಶೇಷ ಪರಿಣಿತಿ ಬೇಕು.
ಹಾಂ ಹೌದು, ಇದಕ್ಕೆ ವಿಶೇಷ ಪರಿಣಿತಿ ಬೇಕು. ಆಮೇಲೆ ಕನ್ಸ್ಟ್ರಕ್ಷನ್ ಅವ್ರ ಇಂಜಿನಿಯರ್ ಇಲ್ಲದೆ ಇರೋ ಸಂದರ್ಭದಲ್ಲೂ ಕೂಡ ಗಾರೆಯವರೇ ಕೆಲವು ಐಡಿಯಾ ಇಟ್ಕೊಂಡೇ ಮಾಡಬೇಕಾಗತ್ತೆ. ಈಗ ನಮ್ಮ ಮನೆಗೂ ಈಗ ಇಂಜಿನಿಯರ್ ಮನೆಗೂ ತುಂಬಾ ದೂರ. ಅವರು ಒಂದಷ್ಟು ಐಡಿಯಾ ಎಲ್ಲ ಕೊಟ್ಟು ಇವತ್ತಿಷ್ಟು ಕಂಪ್ಲೀಟ್ ಮಾಡಬೇಕು, ಈ ಥರ ಮಾಡಬೇಕು ಅಂತಲೇ ಹೇಳಿ ಹೋಗಿರ್ತಾರೆ. ಎದುರುಗಡೆ ನಾವು ಕಂಬ ನಿಲ್ಲಿಸೋ ಟೈಮ್ ಬಂತು. ಅಲ್ಲಿ ಎರಡು ಕಡೆ ನಾವು ಕಲ್ಲಿನ ಕಂಬ ಹಾಕಿದ್ವಲ್ಲ ಹೆಂಚನ್ನ ಮಾಡೋಕ್ಕೆ, ಆವಾಗ ಅವರು ಐಡಿಯಾ ಕೊಟ್ಟು ಹೋಗಿದ್ರು ಕೂಡ ಕೆಲಸಗಾರರಿಗೆ ಅದನ್ನು ಮಾಡೋಕ್ಕಾಗಲಿಲ್ಲ. ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ತಿರ್ಗಾ ಇಂಜಿನಿಯರ್ ಬಂದ ಮೇಲೇ ಅವ್ರ ಐಡಿಯಾ ತಗೊಂಡೇನೆ ಅದನ್ನು ಮುಂದುವರಿಸಿದ್ದಾರೆ.
ಇನ್ನೊಂದೇನೆಂದರೆ ವೆಲ್ ಪ್ಲ್ಯಾಂಡ್ ಇರಬೇಕು.
ಹಾಂ,
ಎಲ್ಲಿ ಸ್ವಿಚ್ ಬರಬೇಕು, ಎಲ್ಲಿ ಲೈಟ್ ಇರಬೇಕು ಅಂತ ಮೊದಲೇ ನೀವು ಡಿಸೈಡ್ ಮಾಡಬೇಕು. ಒಂದ್ಸಲ ಕಟ್ಟಿದ ಮೇಲೆ ಮತ್ತೆ ಅಗಿಯೋದು, ಇದು ಮಾಡೋದು, ಡ್ರಿಲ್ ಮಾಡೋದು ಅವೆಲ್ಲ ಆಗಲ್ಲ, ಇದೆಲ್ಲ ಬರಲ್ಲ.
ಆಗಲ್ಲ ಈ ಮನೆಯಲ್ಲಿ. ಅದಕ್ಕೆ ಅವರು ನಮಗೆ ಈ ಸ್ವಿಚ್ ಬೋರ್ಡ್ ಲೆವೆಲ್ ಬರೋ ಹೊತ್ತಿಗೆನೆ ನೀವು ಒಂದ್ಸರ್ತಿ ಇಡೀ ಮನೆ ಓಡಾಡಿ, ನಿಮ್ಗೆ ಓಡಾಡಿದಾಗ ಎಲ್ಲಿ ಸ್ವಿಚ್ ಬೇಕು ಅಂತ ಅನ್ಸುತ್ತೆ, ಇಲ್ಲೊಂದು ಸ್ವಿಚ್ ಬೇಕು, ಇಲ್ಲೊಂದು ಸ್ವಿಚ್ ಬೇಕು ಅಂತ ನಿಮ್ಗೆ ಎಲ್ಲೆಲ್ಲ ಅನ್ಸುತ್ತೆ, ಸ್ವಿಚ್ ಬೋರ್ಡ್ ಇಡ್ತೀವಿ ಅಂತ ನಾವು ನಿಮ್ಗೆ ಹೇಳ್ತೀವಿ.
ಒಂದು ಸ್ಟ್ಯಾಂಡರ್ಡ್ಸ್
ಬಟ್ ಹಾಂ, ಒಂದು ಸ್ಟ್ಯಾಂಡರ್ಡ್ ಆಗಿ. ಆದರೆ ಅದನ್ನು ಹೊರತುಪಡಿಸಿ ಇಲ್ಲೆಲ್ಲ ಒಂದು ಬೇಕಾಗಿತ್ತು ಅಂತ ನಿಮ್ಗೆ ಅನ್ಸ್ಬಿಟ್ರೆ ಆಮೇಲೆ ಮಾಡೋಕ್ಕಾಗಲ್ಲ. ಇದು ಹೇಗೆ ಅಂತಂದರೆ ನಲ್ಲಿ ಕರೆಂಟು ಎರಡು ಒಟ್ಟಿಗೆ ಹೋಗ್ತಾ ಇರುತ್ತೆ. ನಮ್ಗೆ ಎಲ್ಲೆಲ್ಲಿ ನಲ್ಲಿ ಬೇಕು ಅಂತಲೂ ನಾವು ಫಸ್ಟೇ ಹೇಳಬೇಕು, ಆಮೇಲೆ ನಲ್ಲಿ ಫಿಕ್ಸ್ ಮಾಡೋಕ್ಕಾಗಲ್ಲ ಈಗ ಈ ಥರ ಈ ಬ್ರಿಕ್ಸ್ ಇದರೊಳಗೆ. ಅದಕ್ಕೆ ನೀವು ಓಡಾಡಿ ಓಡಾಡಿ ಎಲ್ಲಿ ಬೇಕು, ಎಲ್ಲೆಲ್ಲಿ ಪಾಯಿಂಟ್ ಬೇಕು ಅಂತ ಕೇಳ್ತಾನೆ ಹೋಗ್ತಾರೆ. ನಮಗೆ ಮನೆ ಓಡಾಡಿದಾಗ ರಾತ್ರಿಯನ್ನು ಕಲ್ಪನೆಯಲ್ಲಿ ಇಟ್ಕೊಂಡು ನಾವು ಓಡಾಡಬೇಕಾಗತ್ತೆ. ಯಾಕೆಂದರೆ ಹಗಲು ನಿಮಗೆಲ್ಲೂ ಸ್ವಿಚ್ಚಿನ ಇದನ್ನು ಬರಲ್ಲ.
ಕರೆಕ್ಟಾ? ನಾನು ಡೇನಲ್ಲಿ ಓ ಇಲ್ಲಿ ಬೇಡ ಬಿಡು, ಇಲ್ಲಿ ಬೇಡ ಬಿಡು ಅಂದ್ರೆ
ಹಾಂ ಹಗಲು ನೀವು ಓಡಾಡಿದಾಗ ನಿಮ್ಗೆ ಎಲ್ಲೂ ಸ್ವಿಚ್ ಬೋರ್ಡಿನ ಇದು ಬರೋದೇ ಇಲ್ಲ. ನಾವು ಹಗಲು ರಾತ್ರಿ ಅಂತ ಕಲ್ಪನೆ ಮಾಡ್ಕೊಂಡಾಗ ಮನೆ ಒಳಗೆ ಎಂಟ್ರಿ ಕೊಟ್ವಿ ಅಂದ ತಕ್ಷಣನೇ ಸ್ವಿಚ್ ಬೋರ್ಡ್ ಎಲ್ಲಿ ಬರಬೇಕು, ಎಲ್ಲೋ ತಡಾಯಿಸ್ಕೊಂಡು ತಡಾಯಿಸ್ಕೊಂಡು ಮುಂದೆ ಬಂದೆಲ್ಲೋ ಸ್ವಿಚ್ ಹಾಕುವಂಥ ಸಿಸ್ಟಮ್ ಇಟ್ಕೋಬಾರ್ದು. ಆ ಥರ ನಾವೇ ಓಡಾಡಿ ರಾತ್ರಿಯನ್ನು ಕಲ್ಪನೆಯಲ್ಲಿ ಇಟ್ಕೊಂಡು ಸ್ವಿಚ್ ಬೋರ್ಡ್ ಹೇಳಬೇಕಾಗತ್ತೆ ಅವರಿಗೆ.
ಇದು ಸ್ವಲ್ಪ ವಿಶೇಷ, ಇದಕ್ಕೂ ಎಲ್ಲೂ ಸಪೋರ್ಟಿಂಗ್ ಇಲ್ಲ ನೋಡಿ.
ಯಾವುದು ಈ ಮೆಟ್ಲಿಗೆ?
ಮೆಟ್ಲಿಗೆ ಎಲ್ಲಿದೆ ಸಪೋರ್ಟು?
ಹೌದಲ್ಲ,
ಹಾಗೆ ನಿಂತ್ಕೊಂಡಿದೆ ಅದು.
ಓ, ನಾರ್ಮಲಿ ಮೆಟ್ಲುಗಳಿಗೆ ಒಂದು ಪಿಲ್ಲರೋ ಭೀಮೋ
ಇಲ್ಲ, ಏನಿಲ್ಲ, ಅದು ಇದ್ರ ಜೊತೆಗಿದೆ ಈ ಸಪೋರ್ಟಿಂಗ್. ಇದು ಗೋಡೆ.
ಗೋಡೆನೆ. ಓಕೆ, ಬಟ್ ನೀವು ಕಲ್ಲು ತಡೆಯುತ್ತಾ?
8 ಟನ್ ತಡೆಯುತ್ತೆ.
ಹ್ಞೂ ಸರ್, ಬೆಳಕಿಗೆ ಒಳ್ಳೆ ವ್ಯವಸ್ಥೆ ಇದೆಯಲ್ಲ ಸರ್ ಇಲ್ಲಿ?
ಹಾಂ, ಸ್ಕೈಲೈಟ್ ಮಾಡಿ ಏನೇ.
ವಾವ್.
ಇಲ್ಲಿ 2 ರೂಮುಗಳಿದ್ದಾವೆ.
ಹಾಂ,
ಇಲ್ಲೊಂದು ಕಾಮನ್ ಬಾತ್ರೂಮ್ ಇದೆ.
ಹ್ಞೂ
ಇದು ನನ್ನ ಮಕ್ಕಳ ಸಾಮ್ರಾಜ್ಯ.
ಹ್ಞೂ
ಇದು ನನ್ನ
ನಿಮ್ಮ ಗೃಹ ಕಚೇರಿ.
ಗೃಹ ಕಚೇರಿ, ಲೈಬ್ರರಿ.
ವಾವ್, ಓ, so simple. ಈ ಪ್ರಜಾವಾಣಿ ದೊಡ್ಡ ಪತ್ರಿಕೆ ಎಡಿಟ್ರು ಹೆಂಗಿರ್ತಾರೋ ಏನೋ ಅಂತೆಲ್ಲ ಅಂದ್ಕೊಂಡಿದ್ವಿ ನಾವು.
ಹಿಂಗೆ ಇರ್ತಾರೆ, ಇನ್ನೇ ಹೆಂಗಿರ್ತಾರೆ.
ಹ್ಞೂ
ಇದೇ ಒಂದು ಸಣ್ಣ ಲೈಬ್ರರಿ ಮಾಡ್ಕೊಂಡಿದ್ದೇನೆ.
ಹ್ಞೂ ಹ್ಞೂ ಓಕೆ
ಎಲ್ಲ ಪುಸ್ತಕಗಳಿದ್ದಾವೆ ಇಲ್ಲೆಲ್ಲ.
ಓಕೆ ಓಕೆ. ತಾವು ಓದಿದ್ದೆ ಪತ್ರಿಕೋದ್ಯಮ, ಜರ್ನಲಿಸಮ್.
ಹೌದೌದು.
ಕೆಲವರು ಸಾಹಿತ್ಯದಿಂದ ಬಂದಿರ್ತಾರಲ್ಲ, ಅದಕ್ಕೆ ಕೇಳ್ದೆ.
ಇದು ಇಲ್ಲ, ಇದು ಒಂದು ನಮ್ಮ ಮನೆ ಹೈಲೈಟ್ ಇದು.
ಓಕೆ ಓಕೆ,
ಕೂತ್ಕೊಳ್ಳಿ, ಇದು ಹಳೆಯ ಬಸ್ ಸ್ಟ್ಯಾಂಡ್ ಥರ.
ಹೌದು, ಹಾಂ,
KSRTC bus ಸ್ಟ್ಯಾಂಡಲ್ಲಿ ಇದೇ ನಮ್ಮನೆ ಬೆಂಚ್ ಮಾಡಿರೋದು.
ಹೌದು. ಹೆಗ್ಗೋಡಲ್ಲಿದೆ ಈ ಥರದ್ದೊಂದು.
ಹಾಂ, ಹೆಗ್ಗೋಡದಿದೆ. ಇಲ್ಲಿ
ಹೆಗ್ಗೋಡು ನೀನಾಸಂ ನೋಡೋಕೆ ಹೋದ್ರೆ ಈ ಥರದ್ದೊಂದು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು.
ಹೌದು, ಇಲ್ಲಿ ಕುತ್ಕೊಂಡು ಆರಾಮಾಗಿ
ಹಾಂ, ಓಕೆ,
ನಮ್ಮ ಮಳೆ ಬರ್ತಾ ಇದ್ದರೆ ಭಾಳ ಚಂದ ಇರುತ್ತೆ.
ಹಾಂ, Wow, great. ನೋಡಿ, ಇದರಲ್ಲೂ ಕೂಡ ಮಲೆನಾಡು ಮನೆಗಳಲ್ಲಿ ಈ ಥರದ್ದೊಂದು ಮಾಡಿರ್ತಾರೆ. ಬೇಕಾದ್ರೆ ಮಳೆ ಜಾಸ್ತಿ ಎಲ್ಲ ಬಟ್ಟೆ ಒಣಗ್ಸೋಕ್ಕೆ ಅದೆಲ್ಲ ಅಗಿಷ್ಟಿಕೆ ಹಾಕೋಕ್ಕೆಲ್ಲ ಒಂದು ಇರ್ತದೆ, ಜಾಗ ಇರ್ತಲ್ಲ.
ಈ ಮನೆಗೆ ಇನ್ನೆರಡು ವಿಶೇಷ, 3 ವಿಶೇಷಗಳಿದ್ದಾವೆ.
ಹ್ಞೂ
ಒಂದು, ಇಡೀ ಮನೆಗೆ ಎಲ್ಲೂ ಮರ ಬಳಸಿಲ್ಲ ನಾನು.
ಹ್ಞೂ
ನಿಮ್ಮ ಬಾಗಿಲಾಗಲಿ ಇದಾಗಲಿ ಯಾವುದು ಮರ ಇಲ್ಲ, ಎಲ್ಲವೂ ಕಬ್ಬಿಣ,
ಹ್ಞೂ ಹ್ಞೂ
ಕಲ್ಲು ಕಬ್ಬಿಣದಿಂದ ಕಟ್ಟಿದ ಮನೆ ಇದು. ಎರಡನೇದು, ನಾನು 2017 ಸೆಪ್ಟೆಂಬರ್ 17ಕ್ಕೆ ಈ ಮನೆಗೆ ಪ್ರವೇಶ ಮಾಡಿದ್ದು. ಆವತ್ತಿನಿಂದ ಇವತ್ತಿನವರೆಗೆ ಒಂದು ಡ್ರಾಪ್ ನೀರು ಬೇರೆದು ಕುಡಿದಿಲ್ಲ, ಎಲ್ಲ ಮಳೆ ನೀರು.
ಹಾಂ, ನೀವು ಇದೇನು BWSSB, Kaveri ನೀರು, ಬೋರ್ವೆಲ್ಲು,
ಯಾವ ಕಾವೇರಿನೂ ಇಲ್ಲ, ಬೋರ್ವೆಲ್ ಇಲ್ಲ, ಎಂಥದ್ದಿಲ್ಲ.
ಕೃಷ್ಣ ಕಾವೇರಿ ಯಾರೂ ಇಲ್ಲ ನಿಮ್ಮಲ್ಲಿ?
ಇಲ್ಲ, ಕಾವೇರಿ ಬರೋದು ಇಲ್ಲಲ್ಲ ಬಿಡಿ ಇಲ್ಲಿ.
ಮತ್ತೆ ಯಾರು? ಹಾಂ,
ಈ ನಮ್ಮ ಮನೆ ಮೇಲೆ ಬಿದ್ದ ನೀರನ್ನು ನಾನು ಸಂಗ್ರಹ ಮಾಡ್ತೇನೆ.
ಹೇಗೆ?
ಇವೆಲ್ಲ ಅದ
ಪೈಪ್ಗಳು.
ಪೈಪ್ಗಳು.
ಹಾಂ,
ಇಲ್ಲಿ ಕೆಳಗಡೆ ಒಂದು ಇದಿದೆ, ಏನು ಫಿಲ್ಟರ್ ಇದೆ, ಇಲ್ಲೊಂದು ಫಿಲ್ಟರ್ ಇದೆ.
ಫಿಲ್ಟ್ರು. ಹಾಂ ಹಾಂ
ಎಲ್ಲಿ ಫಿಲ್ಟರ್ ಆಗಿ ನೀರು ಕೆಳಗಡೆ ನನಗೆ 50,000 ಲೀಟ್ರಿಂದು ಟ್ಯಾಂಕ್ ಇದೆ, ಅಲ್ಲಿ ಸಂಗ್ರಹ ಆಗುತ್ತೆ.
ಹಾಂ ಓಕೆ.
ಅದನ್ನೇ 50,000 ಲೀಟ್ರು.
50,000 ಲೀಟ್ರು. ಒಂದು ಸಹಜವಾಗಿ 30-40 ಒಂದು 5,000 ಲೀಟ್ರದ್ದು ಮಾಡ್ತಾರೆ.
ಹಾಂ, ಇಲ್ಲ 50,000 ಲೀಟ್ರ್ ಮಾಡಿ. ಯಾಕಂದ್ರೆ ನಾನು ಕುಡಿಯೋದು ಮತ್ತು ಅಡುಗೆಗೆ ಎಲ್ಲ ಮಳೆ ನೀರನ್ನೇ ಬಳಸೋದು, ಬೇರೆ ನೀರು ಬಳಸಲ್ಲ.
ಕುಡಿಯೋಕ್ಕೂ ಕೂಡ ಸರ್?
ಕುಡಿಯೋಕ್ಕೆ, ಅಡುಗೆಗೆ. ಈಗ ನೀವು ಕಾಫಿ ಕುಡಿದಿದ್ರಲ್ಲ, ಮಳೆ ನೀರಿಂದೇ ಕಾಫಿ. ಈಗ ನಿಮಗೆ ಬರೇ ನೀರು ಕೊಡ್ತೇನೆ, ಅದು ಅದೇನೆ.
ಬಹುತೇಕರು ಮಳೆ ನೀರು ಕೊಯ್ಲು ಮಾಡೋರು ಅದನ್ನು ಅಡುಗೆ ಮತ್ತು ಕುಡಿಯೋದು ಬಿಟ್ಟು ಉಳಿದಕ್ಕೆಲ್ಲ ಬಳಸ್ತಾರೆ.
ಇಲ್ಲ, ನಾನು ಅಡುಗೆ ಮತ್ತು ಕುಡಿಯೋದಕ್ಕೆ ಮಾತ್ರ ಬಳಸ್ತೇನೆ, ಉಳಿದದಕ್ಕೆ ಬಳಸಲ್ಲ.
ಯಾಕೆ ಅಂದರೆ ಅಷ್ಟು ಶುದ್ಧ ಇರುತ್ತೆ ಅದು.
ಅಷ್ಟು ಶುದ್ಧ ಅಂದರೆ ಎಷ್ಟು ಶುದ್ಧ ಅಂತಂದರೆ ಆ ನೀರು ನೀವೊಂದು ಮೀನು ಹಾಕಿದರೆ ಅದಕ್ಕೆ ಸುತ್ತೋಗುತ್ತೆ ಮೀನು.
ಯಾಕೆ?
ಏಕೆಂದರೆ ಏನೂ ಇರಲ್ಲ ಅದರೊಳಗೆ.
ಸೊ ಮೀನಿಗೆ ಏನಾದ್ರು ಇರ್ಬೇಕು ಅದ್ರಲ್ಲಿ ಕಲ್ಮಶ.
ಹೌದು, ಏನಾದ್ರು ಬೇಕಲ್ಲ ಅದರೊಳಗೆ.
ಹಾಂ
ಏನು ಅಂದರೆ ಏನಿಲ್ಲ, ಪಾರ್ಟಿಕಲ್ಸ್ ಇಲ್ಲ, ಇದಿಲ್ಲ, ಮಿನರಲ್ಸ್ ಇಲ್ಲ, ಎಂಥದಿಲ್ಲ. ಅದಕ್ಕೆ ಏನು ಮಾಡ್ತೀವಿ ಅಂತಂದರೆ ಇಲ್ಲಿ ನಿಮಗೆ ಕಾಣಿಸುತ್ತೆ, ಇಲ್ಲೊಂದು ಕಟ್ಟೆ ಕಟ್ಟಿದ್ದೀವಿ ನೋಡಿ ಈ ಕಡೆ.
ಹ್ಞೂ ಹಾಂ, ಈ ಕಟ್ಟೆ.
ಈ ನೀರಿದೆಯಲ್ಲ, ಇದು ಫಸ್ಟು ಅಲ್ಲಿಗೆ ಹೋಗುತ್ತೆ, ಮಣ್ಣಿಗೆ ಹೋಗಿ ಅದು ಕಲಕಿ ಆಮೇಲೆ ವಾಪಸ್ ಬಂದು ಫಿಲ್ಟರ್ ಆಗುತ್ತೆ.
ಹಾಂ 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 ಹಾಂ
ಯಾಕಂದರೆ ಮಿನರಲ್ ಇಲ್ಲ ಅನ್ನೋ ಕಾರಣಕ್ಕಾಗಿ. ಒಂದು ಸ್ವಲ್ಪನಾದ್ರು ಮಿನರಲ್ ಬೇಕು.
ಓಕೆ.
ಶುದ್ಧ ನೀರು ಕುಡಿದ್ರೆ ನಮಗೆ ಇದಿಲ್ಲ.
ಅದೇ ಇವರೇನೋ ಈಗ ಇತ್ತೀಚೆಗೆ ಶುರು ಆಗಿದೆಯಲ್ಲ, ಶುದ್ಧ ನೀರು ಕುಡೀರಿ ಹಾಗೆ ಹೀಗೆ.
ಆ ಶುದ್ಧ ನೀರು ಅಂತಂದರೆ ಅದು ಶುದ್ಧ ಆ್ಯಡೆಡ್ ಮಿನರಲ್ಸ್ ಅಂತ ಹಾಕ್ತಾರೆ. ನೀವು ಇದ್ರೊಳಗೆ ನೋಡಿದರೆ ಲೇಬಲಲ್ಲಿ ಹಾಕ್ತಾರೆ, ಆ್ಯಡೆಡ್ ಮಿನರಲ್ ಹಾಕಬೇಕು.
ಹೌದು, ಲೇಬಲ್ ಹಾಕ್ತಾರೆ.
ನೀರಿಗೆ ಏನೂ ಇಲ್ಲ, ನೀವು ಮಿನರಲ್ ಹಾಕಬೇಕಾಗುತ್ತೆ.
ಹ್ಞೂ
ಇದು ಹಾಗೆ, ಏಕೆಂದರೆ ಇದು ಡೈರೆಕ್ಟ್ ಆಕಾಶದಿಂದ ಬರೋದಾದ್ರಿಂದ ಮಿನರಲ್ ಗಿಲ್ರಲ್ ಏನು ಬರೋದೇ ಇಲ್ಲ ಅದರೊಳಗೆ.
ಓಕೆ. ಈ ಮೋಡದಿಂದ ಬರೋ ನೀರು ಅದರಲ್ಲಿ ಏನೂ ಇರಲ್ಲ, ಪರಿಶುದ್ಧ ನೀರು ಅಂದ್ರೆ ಅದೇ.
ಏನೂ ಇರಲ್ಲ. ಶುದ್ಧ ಪರಿಶುದ್ಧ ನೀರು ಅಂದ್ರೆ ಅದೇನೆ.
ಓಕೆ.
ಅದಕ್ಕೆ ನಾವು ಎಕ್ಸ್ಟ್ರಾ ಹಾಕಬೇಕು.
ಹಾಂ
ಇದು ಈಗ ನೀರಿನ ಇನ್ನೊಂದು ಗುಣ ಏನು ಅಂತಂದರೆ, ಗಾಳಿ ಮತ್ತು ಬೆಳಕು ತಾಗದೆ ಹೋದರೆ 1000 ವರ್ಷ ಆದರೂ ನೀರು ಕೆಡಲ್ಲ. ನಮಗೆಲ್ಲ ಗೊತ್ತಿರುತ್ತೆ, ಆದರೆ ಅದು ಆ ನಮ್ಮನೆ ಆಲೋಚನೆ ಮಾಡಿರಲ್ಲ. ಗಂಗೆ ಅಂತ ಒಂದು ತಗೊಬರ್ತಾರೆ ನೋಡಿ, ಕಾಶಿಯಿಂದ ಹೋದವರೆಲ್ಲ ಇದ್ರ ತಗೊಬರ್ತಾರೆ.
ಹಾಂ
ಆ ನೀರು ಶುದ್ಧ ಯಾಕಿರುತ್ತೆ ಹೇಳಿ?
ಯಾಕೆ
ಯಾಕೆಂದರೆ ನೀರು ಹಾಕ್ಬಿಟ್ಟು ಲಾಕ್ ಮಾಡಿಬಿಟ್ಟಿರ್ತಾರೆ ಅದನ್ನ.
ಸೀಲ್ ಮಾಡಿಬಿಡ್ತಾರೆ.
ಸೀಲ್ ಮಾಡ್ತಾರಲ್ವ, ಸೀಲ್ ಮಾಡಿದಾಗ ಒಳಗಡೆ ಗಾಳಿನೂ ಹೋಗಲ್ಲ, ಬೆಳಕು ಹೋಗಲ್ಲ.
ಹ್ಞೂ
ಗಾಳಿ ಬೆಳಕು ಹೋದರೆ ಮಾತ್ರ ಕಂಟಾಮಿನೇಟೆಡ್ ಆಗೋದು ನೀರು.
ಹ್ಞೂ ಹ್ಞೂ
ಇಲ್ಲದೆ ಹೋದರೆ ನೀರು ಕಂಟಾಮಿನೇಟ್ ಆಗಲ್ಲ, ಕಲಬೆರಕೆ ಆಗೋದೇ ಇಲ್ಲ, ಹಾಳು ಆಗಲ್ಲ.
ಹ್ಞೂ
ನೀವು ಈಗ ನಾನು ಈಗ ಎಷ್ಟು 2017 ಅಂದರೆ 7 ವರ್ಷ ಆಯ್ತಲ್ವ, ಈಗ ನನ್ನ ಟ್ಯಾಂಕ್ ಓಪನ್ ಮಾಡಿದರೆ ಒಂದು ಸಣ್ಣ ಪಾಚಿ ಕೂಡ ಕಟ್ಟಿರಲ್ಲ ಅಲ್ಲಿ, ಅಷ್ಟು ಅಷ್ಟು ಕ್ಲೀನಾಗಿರುತ್ತೆ,
ಯಾಕೆ ಸೀಲ್ ಅದು? ವಾವ್.
ಏನೇನು ಇದು ಮಾಡಿಕೊಡಲ್ಲ ಅದು.
ಸೊ 2017ರಿಂದ ನೀವು ಆ ಟ್ಯಾಂಕ್ ತೊಳೆದೇ ಇಲ್ಲ?
ಇಲ್ಲ,
ಅದರಿಂದ ಈಗ ಉದಾಹರಣೆ, ನಾವು ಈಗ ನಮ್ಮನೇಲಿ 6 ತಿಂಗಳಿಗೆ ವರ್ಷಕ್ಕೊಂದ್ಸಲ ತೊಳಿರಿ ತೊಳಿರಿ.
ಇಲ್ಲ, ನಾವು ಏನೂ ಮಾಡಿಲ್ಲ ಅದಕ್ಕೆ. ನಾನು ವರ್ಷಕ್ಕೊಂದು ಸಲ 1-2 kg ಸ್ಫಟಿಕ, ಮತ್ತು 1 kg ಸುಣ್ಣ ಹಾಕ್ತೇನೆ ಅದಕ್ಕೆ, ಅಷ್ಟೇ.
ಹಾಂ,
ಆವಾಗ ಹಾಕುವಾಗ ತೆಗಿತೇನೆ, ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಡ್ತೇನೆ.
ಸೀಲದು ಗಾಳಿನೂ ಹೋಗಂಗಿಲ್ಲ, ಬೆಳಕು ಹೋಗಂಗಿಲ್ಲ.
ಗಾಳಿನೂ ಇಲ್ಲ, ಬೆಳಕು ಇಲ್ಲ.
ಓಕೆ.
ಅಷ್ಟು ಮಾಡಿದರೆ ಭಾಳ ಚೆನ್ನಾಗಿರುತ್ತೆ. ನೀರಿಂದ ಬರಬಹುದಾದ ಯಾವುದೇ ರೋಗಗಳು ಬಂದಿಲ್ಲ ನಮಗೆ.
ಹ್ಞೂ ಹ್ಞೂ
ಯೂಸ್ವಲಿ ಮಳೆಗಾಲ ಶುರುವಾಯಿತು ಅಂದ ತಕ್ಷಣ ನೆಗಡಿ, ಕೆಮ್ಮು ಎಲ್ಲ ಶುರುವಾಗುತ್ತಲ್ಲ, ಯಾಕೆಂದರೆ ಹೊಸ ನೀರು ಬರುತ್ತೆ ಅನ್ನೋ ಕಾರಣಕ್ಕಾಗಿ.
ಕಫ ಬರುತ್ತೆ.
ನಮ್ಮನೇಲಿ ಹೊಸ ನೀರಿನ ಪ್ರಶ್ನೆನೇ ಇಲ್ವಲ್ಲ, ಯಾವಾಗಲೂ ಹೊಸ್ತೆ, ಯಾವಾಗಲೂ ಅಳತೆ.
ಸೊ ನಿಮ್ಗೆ ಒಂದೇ ನೀರು ಯಾವಾಗಲೂ ವರ್ಷ ಪೂರ್ತಿ.
ಹೌದು, ಇದೇ ನೀರು
ಸೊ ಈಗ ನೀವು ಕುಡಿಯೋಕ್ಕೆ ಮತ್ತು ಅಡುಗೆಗೆ ಆ 50,000 ಲೀಟ್ರನ್ನ ಬಳಸ್ಕೋತೀರಿ. ಅಂದರೆ ಮಳೆಗಾಲದಲ್ಲಿ ಮಾತ್ರ ತುಂಬೋದಲ್ಲ, ಉಳಿದ ಕಾಲದಲ್ಲಿ ಏನು ಮಾಡ್ತೀರಿ? ಬೇಸಿಗೆ, ಚಳಿಗ ಅದೇ ಡೆಪಾಸಿಟ್ ಬಳಸೋದು.
ತುಂಬಿರುತ್ತಲ್ಲ ಅದು, ಅದೇ ಡೆಪಾಸಿಟ್ ಬಳಸ್ತೀವಿ.
ಉಪಯೋಗಕ್ಕೆ ಬೇರೆ ಪಾತ್ರೆ ತೊಳೆಯೋಕ್ಕೆ, ಬಟ್ಟೆ ಹೋಗೋಕ್ಕೆಲ್ಲ ಬೋರಿದೆ,
ಅದಕ್ಕೆಲ್ಲ ಬೋರ್ವೆಲ್ ನೀರಿದೆ. ಬೋರ್ ಇದೆ. ಇಲ್ಲೊಂದು ಬಾವಿ ತೆಗೆದೇನೆ, ಓಪನ್ ವೆಲ್, ನೀರಿದೆ
ನೀರು ಬಂದಿದೆ. ಬೆಂಗಳೂರು ಬಾವಿ. ವಾಹ್.
ಒಂದು. ಎರಡನೇದು, ಇದು ನ್ಯಾಚುರಲ್ ಲೈಟು ಮನೆಗೆಲ್ಲ ಸೋಲಾರ್ ಕಂಪ್ಲೀಟ್.
ಹಾಂ. ಹ್ಞೂ.
ನಮ್ಮನೆ TV, fridge, mixer ಎಲ್ಲವೂ ಸೋಲಾರಲ್ಲೇ ನಡೆಯುತ್ತೆ.
ಓ, ಈ KPTCLದಲ್ಲ
KPTCLದಲ್ಲ ಇದೆ, KPTCL connection ಇದೆ ನನಗೆ. ಇದಕ್ಕೆ ಮಳೆಗಾಲ ಇಂಥ ಹೊತ್ತಲ್ಲಿ ಬೇಕಾಗತ್ತೆ ಅಂತ ಇದೆ. ಬಟ್ ಮೇಜರ್ ಪೋರ್ಷನ್ನು ಇದರೊಳಗೆ ನಡೆಯುತ್ತೆ.
ಸೋಲಾರ್ ನಡೆಯುತ್ತೆ ಕಳೆದ 7-8 ವರ್ಷದಿಂದ. ಸೊ ಮನೆ ಕಟ್ಟುವಾಗಲೇ ಸೆಟ್ ಮಾಡಿಬಿಟ್ಟಿದ್ದೀರಿ ಅದು.
ಹೌದೌದು, ಮನೆ ಕಟ್ಟುವಾಗಲೇ ನನಗೆ ಇವೆಲ್ಲ ಐಡಿಯಾಗಳಿದ್ವು, ಹಿಂಗೆ ಇರ್ಬೇಕು ಮನೆ ಅಂತ.
ಹ್ಞೂ ಹ್ಞೂ
ನೀರು ಮಳೆ ನೀರಾಗಿರಬೇಕು, ಸೋಲಾರು ಇದೇ ಇರಬೇಕು ಅಂತೆಲ್ಲ ಮಾಡ್ಕೊಂಡೆ ಅದ್ರ ಪ್ರಕಾರನೇ ನಡೀತಾ ಇದೆ.
ಸೂಪರ್.
ಏನಂತ
ಸೊ ನಾವು ರೆಗ್ಯುಲರ್ಲಿ ಏನು ಮಾಡ್ತೀವಿ, ಸೋಲಾರ್ನ ಸ್ಟ್ಯಾಂಡ್ ಬೈ ಥರ ಒಂದು ಎಕ್ಸ್ಟ್ರಾ ಅಂತ ಹಾಕೊಂಡು ಬೆಸ್ಕಾಮ್ ಕರೆಂಟ್ ಬಳಸ್ತಿರ್ತೀವಿ. ನಿಮ್ಮಲ್ಲಿ ಬೆಸ್ಕಾಮೇ ಎಕ್ಸ್ಟ್ರಾ ಆ ಸ್ಟೆಪ್ನಿ.
ಎಕ್ಸ್ಟ್ರಾ. ಹೌದು, ಎಕ್ಸ್ಟ್ರಾ, ಹೌದು, ಸ್ಟೆಪ್ನಿ ಅದು, ಇದಲ್ಲ ಮೇಜರ್ ಸೋಲಾರು.
ಹಾಂ, ವಾವ್.
ಇನ್ನೊಂದು ಈ ನಮೂನಿಯಾದ ಮನೆ ಕಟ್ಕೊಳ್ಳೋದು ಅಂದರೆ ನಮಗೊಂದು ಐಡಿಯಾ ಇರಬೇಕು, ಹೆಂಗಿರಬೇಕು, ಏನು ಮಾಡಬೇಕು, ಎಲ್ಲದಕ್ಕೂ ಪ್ಲ್ಯಾನ್ ಇರುತ್ತಲ್ಲ, ನಮಗೊಂದು ಕನಸಿರುತ್ತೆ, ಹೆಂಗಿರಬೇಕು ಹಿಂಗಿರಬೇಕು ಅಂತೇಳಿ. ನಾನು ಅವರಿಗೆ ಇಂಜಿನಿಯರಿಗೆ ಹೇಳಿದೆ, ಈ ರೀತಿ ಮನೆ ಕಟ್ಟಬೇಕು, ನನಗೆ ಈ ವ್ಯವಸ್ಥೆ ಇರಬೇಕು. ಮನೆ ಕಟ್ಟುವಾಗಲೇ ಮಾಡಿದರೆ ನಿಮಗೆ ಬರ್ಡನ್ ಅಂತ ಅನ್ಸಲ್ಲ, ಎಲ್ಲ ಪ್ಲ್ಯಾಂಡಾಗಿ ಮಾಡಿಬಿಡ್ತೀರಿ, ಬರ್ಡನ್ ಅಂತಲ್ಲ.
ಹ್ಞೂ.
ಇನ್ನೊಂದು ಇದೇನು ಅಂತಂದರೆ, ಬೆಂಗಳೂರಿನಲ್ಲಿ ನೀವು ಶರಾವತಿಯಿಂದ ನೀರು ತರ್ತೀವಿ, ನರ್ಮದೆಯಿಂದ ನೀರು ತರ್ತೀವಿ, ಎಲ್ಲಿಂದ ನೀರು ತರಬೇಕಾಗಿಲ್ಲ ನೀವು.
ಆ ಎತ್ತಿನೊಳಗೆ ತಿರುಗಿಸ್ಬಿಡ್ತೀನಿ,
ಹಾಂ, ಎಲ್ಲ ಮಾಡ್ತೀವಿ, ಏನು ಬೇಕಾಗಿಲ್ಲ.
ಮೇಕೆದಾಟು ಕಟ್ಬಿಡ್ತೀನಿ.
ಯಾಕೆಂದರೆ ಇಡೀ ಇಂಡಿಯಾದಲ್ಲಿ ಇಲ್ಲದೇ ಇರುವ ಒಂದು ಅನುಕೂಲ ಬೆಂಗಳೂರಿಗಿದೆ.
ಏನು
ಬೆಂಗಳೂರಲ್ಲಿ ಎವ್ರಿ 2 months, ಪ್ರತಿ 2 ತಿಂಗಳಿಗೆ ಒಮ್ಮೆ ಮಳೆ ಬಂದೇ ಬರುತ್ತೆ. ನೀವು ಬೇಕಾದ್ರೆ ಲಾಸ್ಟ್ ಇಯರ್ ಒಂದು ಬ್ರೇಕ್ ಆಗಿದೆ ಅನ್ನೋದು ಬಿಟ್ಟರೆ ಲಾಸ್ಟು 100 years ಇದನ್ನು ತೆಗೀರಿ, ಡೇಟಾ ತೆಗೀರಿ, 2 ತಿಂಗಳಿಗೊಮ್ಮೆ ಬೆಂಗಳೂರಲ್ಲಿ ಮಳೆ ಬಂದೇ ಬರುತ್ತೆ.
ಡೇಟಾ ಅದು ಯಾವ ಕಾಲ ಬೇಕಾದ್ರೂ ಇರಲಿ.
ಹೌದು. ಕಾರಣ ಏನು ಅಂತಂದರೆ, ಬಂಗಾಳ ಕೊಲ್ಲಿಯಲ್ಲಿ ಡಿಪ್ರೆಷನ್ ಆದರೂ ಬೆಂಗಳೂರಲ್ಲಿ ಮಳೆ ಬರುತ್ತೆ, ಅರೇಬಿಯನ್ ಸೀನಲ್ಲಿ ಡಿಪ್ರೆಷನ್ ಆದರೂ ಬೆಂಗಳೂರಲ್ಲಿ ಮಳೆ ಬರುತ್ತೆ, ಹೈದರಾಬಾದಲ್ಲಾದರೂ ಬೆಂಗಳೂರಲ್ಲಿ ಮಳೆ ಬರುತ್ತೆ, ಚೆನ್ನೈನಲ್ಲಾದರೂ ಬೆಂಗಳೂರಲ್ಲಿ ಮಳೆ ಬರುತ್ತೆ, ಇಲ್ಲಿ ಮಳೆ ಬರುತ್ತೆ,
ಒರಿಸ್ಸಾದಲ್ಲಿ ಚಂಡಮಾರುತ, ಇಲ್ಲಿ ಮಳೆ ಬರುತ್ತೆ, ಕೇರಳದಲ್ಲಿ ಸಮಸ್ಯೆ, ಇಲ್ಲಿ ಮಳೆ ಬರುತ್ತೆ,
ಮಳೆ ಬರುತ್ತೆ. ಹಾಗೆ ಹಾಗೆ ಬರೋದ್ರಿಂದ ಏನು ಅನುಕೂಲ ಅಂತಂದರೆ ನಿಮ್ಗೇನು ಎಕ್ಸ್ಟ್ರಾ ಬೇಕಾಗಿಲ್ಲ. ನಿಮ್ಮ ಮನೆ ನಂದು ಒಂದು ದೊಡ್ಡ ಮಳೆಗೆ ನನ್ನ 50,000 ಲೀಟ್ರ್ ತುಂಬುತ್ತೆ, ಒಂದೇ ದೊಡ್ಡ ಮಳೆಗೆ.
ಹಾಂ, ಒಂದು ರಾತ್ರಿ ಬೀಳುವ ದೊಡ್ಡ ಮಳೆಗೆ.
ದೊಡ್ಡ ಮಳೆಗೆ ಉಳಿದಿದ್ದೆಲ್ಲ. ಅದಕ್ಕೆ ನಾನು ಬಾವಿ ತೆಗೆಸಿರೋದು.
ಹಾಂ ಹಾಂ.
ಬಾವಿ ಯಾಕೆ ತೆಗೆಸಿ ಏನಂತಂದರೆ ಇಲ್ಲಿ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ಇದೇ ಫಿಲ್ಟರ್ ವಾಟರ್ ಅಲ್ಲಿಗೆ ಬಿಡ್ತೇನೆ ನನ್ನ ಬಾವಿಗೆ.
ಸೊ ನಿಮ್ಮ ಇಡೀ ಈ 10 ಗುಂಟೆ ಜಾಗ ಅಂದರೆ 1/4 ಎಕರೆ ಜಾಗದ ತಗ್ಗಿನಲ್ಲಿ ಕಟ್ಬಿಟ್ಟಿದ್ದೀರಿ ಬಾವಿ, ಅದ್ರೊಳಗೆ ಹೋಗುತ್ತದು.
ಹೌದು, ಇಲ್ಲ, ಈ ಮನೆ ಮೇಲೆ ಬಿದ್ದ ನೀರೇನಿದೆಯಲ್ಲ ಅದು ಮಾತ್ರ, ಉಳಿದಿದ್ದ್ಯಾವುದು ಹೋಗಲ್ಲ.
ಹಾಂ, ಓಹೋ,
ಈ ಮನೆ ಮೇಲೆ ಬಿದ್ದ ನೀರೆಲ್ಲ ಪೈಪ್ ಇದ್ರ ಮೂಲಕ ನಾನು ತಗೊಂಡು ಹೋಗ್ತೇನೆ ಬಾವಿಗೆ.
ಸಿಸ್ಟಮ್ ಮಾಡಿದ್ದೀರಾ ಬಾವಿಗೆ,
ಅಂದರೆ ನನ್ನ ಟ್ಯಾಂಕಿಗೆ ತಗೋತೇನೆ, ಟ್ಯಾಂಕ್ ಬರ್ತೆ ಆದ ತಕ್ಷಣ ಬಾವಿಗೆ ಬಿಟ್ಬಿಡ್ತೀನಿ ನಾನು.
ಅದಲ್ಲಿ ಕನೆಕ್ಷನ್ ಇದೆ,
ಅಲ್ಲಿ ಕನೆಕ್ಷನ್ ಇದೆ, ಅಲ್ಲಿಗೆ ಹೋಗುತ್ತೆ ಅದು.
ಓಪನ್ will. ಎಷ್ಟು ಆಳದ್ದು?
ಒಂದು 40 ಅಡಿ ಇದೆ ಅದು, 40 ಅಡಿ ಡೀಪ್ ಇದೆ.
40 ಡೀಪು.
ಇದು ರಾಕ್ ಬೆಡೆಡ್ ಏರಿಯಾ, ಕಂಪ್ಲೀಟ್ ಕಲ್ಲು ಇದು. ಅದು ಒಡೆಯೋಕ್ಕಾಗಿಲ್ಲ ಅವರಿಗೆ ಕಲ್ಲು. 3-4 ದಿವಸ ಬ್ಲಾಸ್ಟ್ ಮಾಡಿ ಇನ್ನೊಂದು ಮಾಡಿ ಏನೋ ಮಾಡಿದ್ರು ಆ ಒಡೆಯೋಕ್ಕಾಗಿ ಇಡೀ ಇಡೀ ಏರಿಯಾನೇ ಕಲ್ಲು ಇದು. ಅದಕ್ಕಾಗಿ ಅದು ನೀರು ಸ್ವಲ್ಪ ಕಡಿಮೆ ಇದೆ ಈಗ. ನನಗೆ ಸಾಕು
ನೀವೇನೋ ಮೇಲಿನ ತುಂಬಿಸೋದಲ್ಲ.
ಅಷ್ಟೇ.
ಓ,
ಅಂದ್ರೆ ಅದು ಹಿಂಗುತ್ತಲ್ಲ ನೀರು. ನಾನು ಈಗ ಬರೇ ಇದಕ್ಕೊಂದಲ್ದೇನೆ ನೀರು ಕುಡಿಯೋ ನೀರಿನ ಇದಕ್ಕಲ್ದೇನೆ ನೀರು ಇಂಗಿಸುವ ಇದಕ್ಕೂ ಬಳಸ್ಕೊತೇನೆ ಅದನ್ನ. ನಾನು ಬಂದಿದ್ದೆಲ್ಲ ನೀರು ಹೋಗುತ್ತೆ. ನಮಗೆ ಇಲ್ಲಿ ಇಡೀ ಗ್ರಾಮಕ್ಕೆ ಸೇರಿ ಒಂದು ಬೋರ್ವೆಲ್ ಇದೆ, ಅಲ್ಲಿಂದ ನೀವು ವಾಟರ್ ಸಪ್ಲೈ ಇದೆ ನಮಗೆ. ಆ ನೀರು ಬರುತ್ತೆ ನನಗೆ, ಬಾಕಿದಕ್ಕೇನು ಸಮಸ್ಯೆ ಆಗಲ್ಲ. ಗಿಡಗಳಿಗೆ ಇದಕ್ಕೆ ಎಲ್ಲ ನೀರು ಹಾಕ್ತಾರೆ ಅವರು, ಇದು ಮಾಡ್ತಾರೆ, ಅದು ಏನು ಸಮಸ್ಯೆ ಇಲ್ಲ ನನಗೆ. ಈ ನೀರನ್ನು ನಾನು ಬೇಸಿಗೆ ಕಾಲದಲ್ಲಿ ನನ್ನ ಕೆಲಸ ಏನು ಅಂದರೆ ನೀರು ಸೇದೋದು, ಗಿಡಗಳಿಗೆ ಹಾಕೋದು.
ರಾಟೆ ಬನ್ನಿ ಒಂಚೂರು ನೋಡೋಣ ನಿಮ್ಮ ಬಾವಿ.
ರಾಟೆ.
ಅಯ್ಯೋ, ನೋಡ್ಬೇಕು ಅಷ್ಟು. ಅದೇ ಆ್ಯಕ್ಚುಲಿ ನಿಮ್ಮ ಮನೆ ಪುಣ್ಯಕ್ಷೇತ್ರ. ನಿಮ್ಮ ಮನೆ ದೇವ್ರ ಮನೇಲಿದೆ.
ನೀವು ದೇವ್ರ ಮನೆಯಲ್ಲೇ ಹೊರ್ಕೊಂಡು ನಿಂತಿದ್ರಿ.
ಓ, ಅದು ಕರೆಕ್ಟು, ಮೇಡಮ್ ಮಾತಾಡ್ತಾ ಇದ್ರಲ್ಲ.
ಹಾಂ, ಅದೇ ದೇವ್ರ ಮನೆ, ಇದೇ ದೇವ್ರ ಮನೆ.
ಓ ನೈಸ್.
ನೀರಿದೆ,
ಹಾಂ,
ಅದು ಈಗ ಬಳಸ್ತಾ ಮಳೆಗಾಲ ಆಗಿರೋದ್ರಿಂದ ಬಳಸಿಲ್ಲ,
ಹ್ಞೂ, 40 ಡೀಪ್ ತೋಡಿಸಿ ರಿಂಗ್ ಬಿಡಿಸಿದ್ರಿ.
ಹಂಗೆ ಬಿಡಿಸ್ತೀನಿ.
ಓಕೆ,
ಇದು ಅದೇ ಮಳೆ ನೀರು ಬಂದು ಬೀಳುವ ಪೈಪ್.
ಆ ಪೈಪ್ ಅದು ಅಂದರೆ ನಿಮ್ಮ 50,000 ಲೀಟರ್ ಟ್ಯಾಂಕ್ ತುಂಬಿ ಓವರ್ಫ್ಲೋ ಆಗಿದ್ದು ಇಲ್ಲಿ ಬರುತ್ತೆ.
ಹೌದು ಹೌದು,
ಓಕೆ, ಜೊತೆಗೆ ಇನ್ನೊಂದು ಚಿಕ್ಕ ಪೈಪು ಇದೆ.
ಅದು ಇದೆ ನೀರಿಂದ.
ಓಕೆ, ಸೊ ಒಂದು ಮಳೆಗಾಲದಲ್ಲಿ ತುಂಬಿರುತ್ತೆ ಇದು.
ಇಲ್ಲ, ನೀರು ಮೇಲೆ ಬರಲ್ಲ, ನೀರು ಭೂಮಿಗೆ ಹೋಗೋದ್ರಿಂದ ಕೆಳಗಡೆ ಪರ್ಕ್ಯುಲೇಟ್ ಆಗ್ಬಿಡುತ್ತೆ, ನೀರು ಅಂತರ್ಜಲಕ್ಕೆ ಹೋಗುತ್ತೆ.
ಹಾಂ, ಯಾವಾಗ? ಹಾಂ, ಅಂತರ್ಜಲಕ್ಕೆ ಹೋಗುತ್ತೆ. ಸರ್, ಬೇಸಿಗೆಯಲ್ಲಿ ನೀರು ಇರುತ್ತೆ ನೀವು ಸೇದ್ಕೊಳ್ಳೋಕ್ಕೆ?
ಬೇಸಿಗೆಯಲ್ಲಿ ಇರುತ್ತೆ.
Great sir. So ನಿಮ್ಗೆ ಒಳ್ಳೆ ಎಕ್ಸಸೈಸು.
ಬೇಸಿಗೆಯಲ್ಲಿ
2 ಅಡಿ ನೀರು ಇರುತ್ತೆ.
ಇರುತ್ತಮ್ಮ? Wow, great. ಇದು 10 ಗುಂಟೆಲಿ ಗಿಡ ಎಲ್ಲ ಹಾಕಿದ್ದೀರಾ ಸರ್? ಸಸ್ಯ ಸಂಪತ್ತು.
ಹಾಂ, ನಂದು 5 ಗುಂಟೆ.
ಹಾಂ,
ಗಿಡ ಎಲ್ಲ ಹಾಕೊಂಡಿದ್ದೇನೆ.
ಓಕೆ.
ಆ ಕಡೆ ಇದೆ, ಈ ಕಡೆ ಇದೆ, ಎಲ್ಲ ಇದು ಮಾಡಿ.
ಹಾಂ ಹಾಂ, Great sir. ಬಹುತೇಕರು ಏನು ಮಾಡ್ತಾರೆ, ದೊಡ್ಡ ಜಾಗದಲ್ಲಿ ಮನೆ ಕಟ್ಬಿಟ್ಟು ಅಂಗಳ ಕಮ್ಮಿ ಬಿಡ್ತಾರೆ. ನೀವು 30-40 ಸೀಮಿತರಾಗಿ.
ಹಾಂ, ಅದು ಜಾಸ್ತಿ ಇರಬೇಕು.
ಹೌದ್ರಾ?
ಅದಿದ್ದರೆ ಇದು ಭಾಳ ಚೆನ್ನಾಗಿರುತ್ತೆ, ಇಲ್ಲ ಏನು ಪ್ರಯೋಜನ.
ಓಕೆ.
ಈಗ ನಿಮ್ಗೆ ಹಂಗಿದ್ದ ಉದಾಹರಣೆನೂ ಇದೆ ಇಲ್ಲಿ ನಮ್ಮಲ್ಲಿ. ಇರೋ ಜಾಗಕ್ಕೆಲ್ಲ ಮನೆ ಕಟ್ಟಿದವರು ಇದ್ದಾರೆ ಇಲ್ಲಿ.
ಹಾಂ, ಓಕೆ.
ಒಂದು ಅವರವರ ಇಂಟ್ರೆಸ್ಟ್ ಅಷ್ಟೆ, ಆಯ್ಕೆ ಅದೇ.
ಅವ್ರವ್ರ ಆಯ್ಕೆ. ನಿಮ್ಗೆ ಇದು ಪ್ರೀತಿ, ಇದು ಇಟ್ಕೊಂಡಿದ್ದೀರಿ.
ಹಾಂ, ನಮ್ಗೆ ಇದು ಪ್ರೀತಿ. ಅಮ್ಮ ಇಲ್ಲೆಲ್ಲ ತರಕಾರಿ ಹಾಕ್ಕೊಂಡು ಹೇಳೆ, ಏನೇನು ಬೀನ್ಸು, ಸೊಪ್ಪು.
ಸೊಪ್ಪು.
ಸೊಪ್ಪು ನಾವು ಹವ್ಯಕರು, ನಾವು ಸೊಪ್ಪಿನಲ್ಲೇ ಬದುಕೋ ಜನ.
ಹಾಂ ಹಾಂ,
ಲಾಂಟಾನ ಸೊಪ್ಪು ಒಂದು ಬಿಟ್ಟು ಉಳಿದು ಎಲ್ಲ ಸೊಪ್ಪು ತಿಂತೀವಿ ನಾವು.
ಓಕೆ
ಟಚ್ ಮೀ ನಾಟಿಂದ ಹಿಡಿದು ಎಲ್ಲವನ್ನೂ ತಿಂತೀವಿ.
ಓಕೆ,
ಟಚ್ ಮೀ not sambar ಮಾಡ್ತೀವಿ, ಸಾರು ಮಾಡ್ತೀವಿ, ಚಟ್ನಿ ಮಾಡ್ತೀವಿ, ತಂಬಳಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಮುಟ್ಟಿದ್ರೆ ಮನೆ ಅಂತೀವಲ್ಲ ಅದು.
ಗೊತ್ತು ಗೊತ್ತು. ಓ, ತಿನ್ಬೋದು ಅದು?
ಅಯ್ಯೋ,
ಭಾಳ ಒಳ್ಳೆಯದು ಅದು.
ಹ್ಞೂ,
ಹೌದಮ್ಮ, ಗ್ರೇಟ್ ಸರ್,
ಅದು ಸಾರು, ಕಷಾಯ.
ಎಲ್ಲದೂ ಮಾಡ್ತೀವಿ ಅದನ್ನು.
ಸೂಪರ್. ಒಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಒಂದು ಉತ್ತರ ಕನ್ನಡದ ಟಿಪಿಕಲ್ ಹವ್ಯಕರ ಮನೆ ನೋಡೋದು ಖುಷಿ ಆಯಿತು.
ಮನೆ ಇದೆ, ನೀವು ಅಲ್ಲಿಗೆ ಬಂದಿದ್ದೀರಿ ಈಗ.
Super sir, thank you.
ಬರ್ರಿ.
ಬನ್ನಿ, ಈಗ ಒರಿಜಿನಲ್ ಕತೆಗೆ ಬರೋಣ.
Kalamadhyamada ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyamada ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.